ನಾವು ನಾಮಕರಣಕ್ಕೆ ಹೋಗ್ತಾ ಇದ್ದೀವಿ. ಹುಲಿಕುಂಟೆ, ಚಿಕ್ಕ ಹುಲಿಕುಂಟೆ. ನಮ್ಮ ಅಳಿಯ ಅವರು ತಮ್ಮ ಅವರು ಪಾಪು ಮಗುಂದು ನಾಮಕರಣ. ನಾಮಕರಣಕ್ಕೆ ಹೋಗಿ ಅಲ್ಲಿ ಎಲ್ಲ ಫೋಟೋ ತಕ್ಕಂತ ಇದ್ದಾರೆ. ನಾನೊಂದು ಸ್ವಲ್ಪ ವಿಡಿಯೋ ಮಾಡಿದ್ದೀನಿ.
ಯಾರು ಏನು ಹೇಳು.
ಆ ಹುಡುಗನ ಹೆಸ್ರೇನು ಹೇಳು?
ಯತೀಶ.
ಯತೀಶ್, ಯತೀಶ್ ಅಂತಂದು ಅವ್ರ ಹೆಸರು. ಯತೀಶ್ ಅವ್ರ ಮಗ ಪಾಪು, ಗಂಡು ಪಾಪುದು ನಾಮಕರಣ. ಯಾವುದು ಚೌಲ್ಟ್ರಿ ಅದು? ಶ್ರೇಯಸ್ಸು ಅಂತ ಚೌಲ್ಟ್ರಿ ಹೆಸರು. ಅಲ್ಲಿ ನಾಮಕರಣ ಮಾಡ್ತಾ ಇದ್ದಾರೆ ಪಾಪುದು.
ಶಿರಾದಾಗೆ ಅಂತ.
ಶಿರಾದಲ್ಲಿ. ನಾವು ಸಹ ನಾಮಕರಣಕ್ಕೆ ಹೋಗಿದ್ವಿ.
ಯಾರ್ಯಾರು ಹೋಗಿದ್ವಿ ಅಂತ.
RMC yard ಹಿಂಭಾಗ, RMC yard ಹಿಂಭಾಗ ನಾವು ಮನೇಲೆಲ್ಲ ಹೋಗಿದ್ವಿ. ನಮ್ಮ ಆನಂದ್ ಸೂರ್ಯ, ಪುಸ್ಸಜ್ಜಿ, RC ತಾತ ಎಲ್ಲ, ಮಗಳು, ಅಳಿಯ ಎಲ್ಲ ಹೋಗಿದ್ವಿ. ಹೋಗಿ ಎಲ್ಲ ಫೋಟೋ ತೆಗೆಸ್ಕೊಂಡ್ವಿ. ನಮ್ಮ ಆನಂದ್ ಸೂರ್ಯ ಕುತ್ಕೊಂಡು ಆಟ ಆಡ್ತಾಯಿತ್ತು ಅಲ್ಲಿ. ನಮ್ಮ ಆನಂದ್ ಸೂರ್ಯ ಸ್ಟೇಜ್ ಮೇಲೆ ಕುತ್ಕೊಂಡು ಆಟ ಆಡ್ತಾೈತೆ.
ಸ್ಟೇಜ್ ಮೇಲೆ.
ಹ್ಞೂ, ಆಟ ಆಡ್ತೈತೆ ನಮ್ಮ ಆನಂದ್ ಸೂರ್ಯ.
ಲೈಕ್ ಮಾಡಿ ಅಂತ ಹೇಳು.
ಸರಿ, ಒಂದು ಸ್ವಲ್ಪ ವಿಡಿಯೋ ಮಾಡಿದ್ದೀವಿ ಚಿಕ್ಕದಾಗಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ನಮ್ಮ ವಿಡಿಯೋ ಶೇರ್ ಮಾಡಿ.
ನಮ್ಮ ಗುಂಡಂಗೆ ಎಷ್ಟು ವರ್ಷ ಅಂತ ಹೇಳು.
ನಮ್ಮ ಆನಂದ್ ಸೂರ್ಯನಿಗೆ ಒಂದು ವರ್ಷದ ಮೇಲೆ 2 ತಿಂಗಳಾಗೈತೆ ಆಗ್ಲೇ. ಕುತ್ಕೊಂಡು ಆಟ ಆಡ್ತೈತೆ ನಮ್ಮ ಆನಂದ್ ಸೂರ್ಯ. ಹ್ಞೂ, ಆಟ ಆಡ್ತೈತೆ ನಮ್ಮ ಆನಂದ್ ಸೂರ್ಯ. ನಮ್ಮದೆಲ್ಲ ಊಟ ಮಾಡ್ಕೊಂಡು ಬಂದು ಕುತ್ಕೊಂಡಿದ್ವಿ. ಹ್ಞೂ.